ಎಲ್ರಿಗೂ ನಮಸ್ಕಾರ. First of all, happy birthday uncle. ಈ ಪೋಸ್ಟರ್ ನೋಡಿದ ತಕ್ಷಣ ಈ ಇದೊಂದು ಫ್ರೇಮೇ ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸ್ತಿದೆ uncle. It is very exciting ಅನ್ಸುತ್ತೆ. ಆ, ಇಡೀ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. Jadesh sir, thank you sir, ಕರೆದಿದ್ದಕ್ಕೆ thank you sir. ತುಂಬ ಫನ್ ಮಾಡಿದ್ದೀವಿ ಹಿಂದ್ಗಡೆ ಕೂತ್ಕೊಂಡು ನಾವೆಲ್ಲರೂ. All the best ma'am, Ranjini ma'am. So ಒಳ್ಳೇದಾಗಲಿ sir, thank you.
Thank you, thank you. ಹಾ, ಇನ್ಯಾರು ಮಾತಾಡ್ತೀರಾ? ಆಲ್ the best ಹೇಳ್ಬಿಡಿ.
Sir, all the best. Prem uncle, happy birthday.
Prem uncle, happy birthday. Okay, ಹಾ, ನೆಕ್ಸ್ಟ್ ನೀವು sir.
Happy birthday sir.
ಹಾ.
All the best sir. Sir.
Happy birthday sir. Ma'am, ತುಂಬ ಇದು ಟೈಟಲ್ ನೇಮು ಡಿಸ್ಪ್ಲೇ ಮಾಡಿರೋದೇ ತುಂಬ ಯೂನಿಕ್ ಆಗಿದೆ ಮ್ಯಾಮ್. ಏನೋ ಒಂಥರ
ಜೋರಾಗಿ ಮಾತಾಡ್ಬೇಕು, ಮೈಕ್ ಹತ್ರ ಇಟ್ಕೋಬೇಕು. ಹಾ.
ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. All the best ma'am. Sir, all the best sir. Thank you sir.
Happy birthday ಅಪ್ಪ. ಆಮೇಲೆ all the best Ranjini ma'am and Jadesh sir, ನಿಮ್ಮ ಹೊಸ ಹಂಪಿ ಪಿಕ್ಚರ್ಸ್ಗೆ all the best and congratulations. Thank you sir. ಆಮೇಲೆ ಡಿ ಡಿ ಡಿಕ್ಕಿಗೆ ಆಲ್ the best. ನಾನು ಶೂಟಿಂಗ್ ಹೋಗಿದ್ದೆ, ತುಂಬ ಚೆನ್ನಾಗಿ ಬಂದಿದೆ ಕೆಲವೊಂದು ಸೀನ್ಸು. ನೀವು ನೋಡಿ, ಕ್ಯೂರಿಯಾಸಿಟಿ ಇರುತ್ತೆ. Thank you.
ಎಲ್ರಿಗೂ ನಮಸ್ಕಾರ. All the best sir. Happy birthday uncle. ಈ ಸಿನಿಮಾಯಿಂದ ನೆಕ್ಸ್ಟ್ ಸೂಪರ್ ಸ್ಟಾರ್ ಆಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ. ಅಂದರೆ ನಾನು ಟೆಕ್ಸ್ಟ್ ಮಾಡಿದಾಗ ನಿಮ್ಮ ಹತ್ರ ಹೇಳ್ತಿದ್ದೆ, ಅಂಕಲ್ ವೆಯ್ಟ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಬಿಗ್ ಸಿನಿಮಾಗೆ ಅಂತ. ಅದು Jadesh sir production. Thank you sir ನಮ್ಮನ್ನ ಕರೆದಿದ್ದಕ್ಕೆ ಎಲ್ರಿಗೂ. ಎಲ್ಲ ನಮ್ಮ ಇಡೀ ತಂಡನ ತಿರ್ಗಾ ರಿಯೂನಿಯನ್ ಮಾಡಿ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಎಲ್ರಿಗೂ all the best. Ranjini ma'am, ನಿಮಗೂ ಕೂಡ all the best. Thank you.
ಎಲ್ರಿಗೂ ನಮಸ್ಕಾರ. Uncle, happy birthday. Ma'am, all the best. ಈ ಡಿ ಡಿ ಡಿಕ್ಕಿ ಅನ್ನೋ ಟೈಟ್ಲು ಎಲ್ಲಾ ಪಿಕ್ಚರ್ಗಳಿಗೂ ನಿಮ್ಮ ಎಲ್ಲ ಬ್ಯಾಕ್ ಇದಕ್ಕೂ ಡಿಕ್ಕಿ ಹೊಡೆಯೋ ತರ ಇರಲಿ ಈ ಪಿಕ್ಚರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಹಂಪಿ ಪಿಕ್ಚರ್ಸ್ಗೂ ಮತ್ತು ನಿಮ್ಮ ಹಂಪಿ ಪಿಕ್ಚರ್ಸ್ಗೂ ಮತ್ತೆ ಈ ಡಿ ಡಿ ಡಿಕ್ಕಿ ಫಿಲಮ್ಗೂ ಆಲ್ the best. ಎಲ್ಲರಿಗೂ all the best. Thank you. Harshit.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾಂಬಶಿವ ಅಂತ. First of all, happy birthday sir, all the best ma'am. Thank you sir ನಮ್ಮನ್ನೆಲ್ಲ ಕರೆದಿದ್ದಕ್ಕೆ. ಸೊ ಫಸ್ಟ್ ಜಡೇಶ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಜಡೇಶ್ ಸರ್ ಫಸ್ಟಿಂದನೂ ಒಳ್ಳೆ ಮೆಸೇಜ್ ಇರೋ ಅಂಥ ಮೂವೀಸೇ ಮಾಡ್ಕೊಂಬಂದಿದ್ದಾರೆ. ಲೈಕ್ ಗುರು ಶಿಷ್ಯರಲ್ಲಿ ಖೋಖೋ ಬಗ್ಗೆ ಹೇಳಿರೋದಾಗ್ಲಿ, ಕಾಟೇರದಲ್ಲಿ ಜಾತಿ ಬಗ್ಗೆ ಮಾತಾಡಿರೋದಾಗ್ಲಿ, ಈ ಥರ ಒಳ್ಳೊಳ್ಳೆ ಟಾಪಿಕ್ ಬಗ್ಗೆನೇ ಸರ್ ಮಾಡಿದ್ದಾರೆ. ಈ ಡಿ ಡಿ ಡಿಕ್ಕಿಯಲ್ಲೂ ಈ ಥರ ಒಳ್ಳೆ ಕಾನ್ಸೆಪ್ಟ್ ಇರುತ್ತೆ ಅಂತಲೇ ಅನ್ಕೊಂಡಿದ್ದೀವಿ. ಎಲ್ಲರೂ ಜಡೇಶ್ ಸರ್ಗೆ ಆ್ಯಂಡ್ ಟೀಮ್ಗೆ ಸಪೋರ್ಟ್ ಮಾಡಬೇಕಂತ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
ಎಲ್ರಿಗೂ ನಮಸ್ಕಾರ. ಇವತ್ತು ಇಪ್ಪತ್ತೈದನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಿರೋ ಪ್ರೇಮ್ ಅಂಕಲ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ.
ಆಕ್ಚುಲಿ ಎಲ್ರು ಹ್ಯಾಪಿ ಬರ್ಡೇ ಅಂಕಲ್ ಅಂದಾಗ ನಮಗ್ ತಗೊಳಕ್ ಆಗ್ಲಿಲ್ಲ, ಇವ್ರು ಕರೆಕ್ಟ್ ಆಗಿ ವಿಶ್ ಮಾಡಿದ್ರು.
ತುಂಬಾ ಖುಷಿ ಆಗ್ತಿದೆ. ಇವತ್ತು ನಾವು ಇವತ್ತು ಇಲ್ಲಿ ಇರೋಕ್ ಕಾರಣ ಜಡೇಶ್ ಸರ್ ಅವರು ನಮಗೆಲ್ಲ ಇನ್ವೈಟ್ ಮಾಡಿ ಹೇಳಿದ್ರು ಈ ರೀತಿ ಮಾಡ್ತಿದೀವಿ ಅಂತ. ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಡಿ ಡಿ ಡಿಕ್ಕಿ. ಮತ್ತೆ Jadesh sir congratulations. Hampi pictures ಅಂತ ಇವತ್ತು ಲಾಂಚ್ ಆಗಿದೆ ಪ್ರೊಡಕ್ಷನ್, ಅಲ್ಲೇ ನಮ್ಮ ಉತ್ತರ ಕರ್ನಾಟಕ. ಸೊ ಪ್ರೇಮ್ ಅಂಕಲ್ ತುಂಬಾ ಚೆನ್ನಾಗಿ ಕಾಣ್ತಿದೆ, ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸ್ತಿದೆ. ನಾನು ನೋಡಕ್ ಕಾಯ್ತಿದ್ದೀನಿ. ಇನ್ನು ವಿಯಾನ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಜೂನಿಯರ್ ಗೋಲ್ಡನ್ ಸ್ಟಾರ್. ಸೊ ನಾವು ಯಾವಾಗ್ಲೂ ನಾವು ಯಾವಾಗ್ಲೂ ಅಂದ್ರೆ ಮನೇಲಿ ಆಟ ಆಡ್ತಿರ್ತೀವಿ. ವಿಯಾನ್ ಬಗ್ಗೆ ಗೊತ್ತು, ತುಂಬಾ ಟ್ಯಾಲೆಂಟೆಡ್.
ಒಂದ್ ನಿಮಿಷ ಸರ್, ಏನ್ ಸರ್? ಹೌದು, ಅಂಕಲ್ ಅನ್ನಂಗಿಲ್ಲ ನೀವು, bro.
Okay bro ಅನ್ಬೇಕಾ?
Yeah,
so Viaan ಬಗ್ಗೆ ಹೇಳ್ತಿದ್ದೆ, ಮನೇಲಿ ನಾವೆಲ್ಲ ತುಂಬಾ ಕ್ಲೋಸ್ ಆಗಿ ಆಟ ಆಡ್ತಿರ್ತೀವಿ. ಏಜ್ ಅದೆಲ್ಲ ಸೆಕೆಂಡ್ರಿ, ಬಟ್ ನಾವು ತುಂಬಾ ಅಷ್ಟು ಚೆನ್ನಾಗಿ ಆಟ ಆಟ ಆಡ್ತಿರ್ತೀವಿ. ಅವ್ನ ಟ್ಯಾಲೆಂಟ್ಸ್ ಎಲ್ಲ ಗೊತ್ತು, ತುಂಬಾ ಒಳ್ಳೆ ಇಮಿಟೇಷನ್ಸ್, ಎಕ್ಸ್ಪ್ರೆಷನ್, ಆಕ್ಟಿಂಗ್ ಎಲ್ಲ ಸಖತ್ತಾಗಿ ಮಾಡ್ತಾನೆ. ಸೊ ಇದ್ರಲ್ಲಿ ನೋಡಕ್ ನಾನು ತುಂಬಾ ಕ್ಯೂರಿಯಸ್ ಇದ್ದೀನಿ. ಆದಷ್ಟು ಬೇಗ ರಿಲೀಸ್ ಆಗಲಿ, ಚೆನ್ನಾಗಿ ಪ್ರದರ್ಶನ ಆಗಲಿ ಅಂತ ಕೇಳ್ಕೊಂತೀನಿ. Thank you.
thank you, thank you so much. ಗುರು ಶಿಷ್ಯರು ಯಾರು ಅಂತ ಗೊತ್ತಾಯ್ತು, ಗುರುಗಳು ಶಿಷ್ಯಂದ್ರು ಅಂತ. Thank you, ತುಂಬಾ ಒಳ್ಳೇದಾಗ್ಲಿ ನಿಮ್ಮೆಲ್ರಿಗೂ.